ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಮೊನ್ನೆ ದಿನ ಅಮಾವಾಸ್ಯೆ. ಎಲ್ಲರ ಮನೇಲಿ ಹೇಗೆ ಮಾಡ್ತೀರಾ? ನಾವು ಮಾಡಿದ್ವಿ ಇವತ್ತು. ಪೂಜೆ ಎಲ್ಲ ಆಗೈತೆ. ಈಗ ಸಂಜೆ ಹೊತ್ತು ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಸಂಜೆ ಹೊತ್ತು ನಾನು ಬೆಳಗ್ಗೆ ತಿ ಇದಕ್ಕೆ ಪ್ರಸಾದ ಏನೂ ಮಾಡಲಿಲ್ಲ. ಅದಕ್ಕೆ ಇವತ್ತು ಚಕೋಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಸೈಡ್ ಯಾವಾಗಾದರೂ ನಮ್ಮಮ್ಮ ಇದ್ದಾಗ ಚಕೋಲಿನೇ ಮಾಡ್ತಾಯಿತ್ತು, ಅದಕ್ಕೋಸ್ಕರ ಚಕೋಲಿ ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ, ಚಕೋಲಿ ಅಂದರೆ ಹೇಗಿರುತ್ತೆ, ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ ನೋಡಿ. ಫಸ್ಟು ನಾನು ಒಂದು ಒಂದೇ ಒಂದು ಚಪಾತಿ ಆಗುವಷ್ಟು, ಅಂದರೆ ಸ್ವಲ್ಪ ಸಣ್ಣ ಸಣ್ಣದೊಂದು ಚಪಾತಿ ಆಗುವಷ್ಟು ಮಾ ಗೋಧಿ ಹಿಟ್ಟು ತೊಗೊಂಡಿನಿ. ಇದಕ್ಕೆ ಚುಟ್ಕೆ ಚುಟ್ಕೆ ಅಂದರೆ ಚುಟ್ಕೆ ಇದು ಉಪ್ಪು ಹಾಕೋಣ, ಚುಟ್ಕೆ ಅಷ್ಟೇ ಉಪ್ಪು ಹಾಕೋಣ ಇದಕ್ಕೆ. ಇದಕ್ಕೊಂಚೂರು ಇದು ಚಪಾತಿ ಅದಕ್ಕೆ ಚಪಾತಿ ಥರನೇ ಮಾಡ್ಕೊಳ್ಳೋದು. ಚಪಾತಿ ಚಪಾತಿ ಬೇಯಿಸ್ತಾರೆ, ಇದು ಬೇಯಿಸಲ್ಲ, ಹಂಗೆ ಹಸಿದನ್ನೇ ಪಾಯಸ ಇದಕ್ಕೆ ಹಾಕ್ಕೊಂಡು ನೋಡಿ ಒಂಚೂರು ಎಣ್ಣೆ ಹಾಕಿದ್ದೀನಿ. ಇದನ್ನು ಚಪಾತಿ ಅದಕ್ಕೆ ಕಲಿಸ್ಕೊಳ್ಳೋಣ. ಸ್ವಲ್ಪ ಬೆಲ್ಲನ ನಾನು ಕುಟ್ಟಿ ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ, ಅದು ಬ ಸೋಸ್ಬೇಕು. ಇದನ್ನು ಬೆಲ್ಲನೂ ಕರಗಲಿ ಇಟ್ಟು ಕಲ್ಸ್ಕೊಂಬರೋಣ ಬನ್ನಿ. ಇದನ್ನು ಜಾಸ್ತಿ ಉತ್ತರ ಕರ್ನಾಟಕ ಕಡೆ ಮಾಡ್ತಾರೆ. ಅವರು ತಿನ್ನಬೇಕು ಅನ್ಸಿದ್ರೆ, ಇಲ್ಲಾಂದರೆ ಏನಾರ ಮನೇಲಿ ಫಂಕ್ಷನ್ ಇರಲಿ ಏನಾರು ಇರಲಿ, ಚಿಕ್ಕ ಮಕ್ಕಳಿಗೆಲ್ಲ ಮಾಡಿ ಮಾಡ್ಕೊಡ್ತಾರೆ. ಚೆನ್ನಾಗಿರುತ್ತೆ, ಪಾಯಸ ಥರನೂ ಇರಲ್ಲ, ಏನಿರಲ್ಲ. ಮಕ್ಕಳು ಭಾಳ ಬಾಯಲ್ಲಿ ಇಟ್ಟ ತಕ್ಷಣ ಅದು ಒಳ ಮ್ಯಾಗಿ ಥರ ಹೋಗುತ್ತಲ್ಲ ಒಳಗೆ, ಅಂತಂದು ಇಷ್ಟಪಟ್ಟು ತಿಂತಾರೆ ಮಕ್ಕಳು. ನೋಡಿ, ನಾನು ಚಪಾತಿ ಅದಕ್ಕೆ ಒಂದು ಇಷ್ಟು ಕ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಎರಡು ಚಪಾತಿ ಆಗುತ್ತೆ. ಚಪಾತಿ ಮಾಡೋಣ. ಬೆಲ್ಲ ಕರಗ್ತೈತೆ ನೋಡೋಣ. ರೌಂಡ್ ಶೇಪಲ್ಲೇ ಮಾಡ್ಕೊಂಡು ಇದನ್ನು ಚಪಾತಿನ ಕಟ್ ಮಾಡಬೇಕು. ಇಷ್ಟೊತ್ತು ನಾನು ಮಾಡಿಲ್ವಾ ನೋಡಿ. ಈ ಥರ ನೀರನ್ನ ಬಸಿಬೇಕು. ಬಸ್ದಾಗೆ ಕಲ್ಲು ಬರ್ತವೆ ನೋಡಿ, ಕಾಣಿಸ್ತಿದಾವ ಸಣ್ಣ ನುಚ್ಚುಕಲ್ಲು ಇದರಲ್ಲಿ. ಇದು ಚೆನ್ನಾಗಿತ್ತು ಬೆಲ್ಲ, ಆದ್ರೂ ನುಚ್ಚುಕಲ್ಲು ಥರ ಬಂದಿದೆ. ಈ ಥರ ಬಸ್ದು ಇಟ್ಕೋಬೇಕು. ಇದು ಸ್ವಲ್ಪ ಕುದೀಲಿ, ಇದು ಕುದಿ ಹತ್ತಾ ಇರಲಿ, ನಾವು ಚಪಾತಿ ಮಾಡ್ಕೊಂಬರೋಣ. ನೋಡಿ, ನಮ್ಮ ಪಾಪುನೇ ಮಾಡ್ತಾ ಇದ್ದಾನೆ ನೋಡಿ. ಸ್ಕ್ವಯರ್ ಇದು ಏನಿದು, ಡೈಮಂಡ್ ಡೈಮಂಡ್ ಅಂತೆ.
ಡೈಮಂಡ್.
ಅಯ್ಯೋ, ಅಷ್ಟ ಹತ್ರ ಮಾಡಬೇಡ.
ಸರಿ ಸರಿ.
ನೋಡಿ, ಕಟ್ ಮಾಡಿ ಈ ಥರ ಹಾಕಿ ಇಡಬೇಕು. ಈ ಥರ ಹಾಕಿಟ್ಟಾಗ ನಮ್ಗೊಂದು ಸ್ವಲ್ಪ ಆರು ಬಂದಾಗ ಅದು ಕುದೀತಾ ಇರುತ್ತಲ್ಲ, ಆವಾಗ ಇದನ್ನು ಹಾಕಿ ಸ್ವಲ್ಪ ಕುದಿದ ತಕ್ಷಣ ಇಳಿಸ್ಬಿಡ್ಬೇಕು. ಇದಕ್ಕೆ ಇನ್ನೊಂದು ಹಾಕಬೇಕು, ಅದನ್ನು ತೋರಿಸ್ತೀನಿ ನಮಗೆ ಏನೇನಂತ. ನೋಡಿ, ಹೆಂಗೆ ಸೊಟಮಟ ಮಾಡ್ತಾ ಇದ್ದಾನೆ ನೋಡಿ. ನಾನು ಮಾಡ್ತೀನಿ ನಾ ಮಾಡ್ತೀನಿ ಅಂತ ಎಂತ ಮಾಡ್ತಾ ಇದ್ದಾನೆ ನೋಡಿ. ಇಷ್ಟು ನೀಟಾಗಿ ಮಾಡ್ಬೋದು, ಕಚಪಿಚ್ಚಿ ಕಚಪಿಚ್ಚಿ ಮಾಡ್ತಾ ಇದ್ದಾನೆ. ಸುಮ್ಮನೆ ಹಿಂಗೆ ಅನ್ಕೊಂಡು ಹೋದ್ರೆ ಆಯಿತು. ನೋಡಿ ಫ್ರೆಂಡ್ಸ್, ಇದು ನಮ್ಮ ಅಮ್ಮನ ನಮ್ಮ ಅವ್ವಂದು. ಅವರು ನಮ್ಮ ಅವ್ವ ಸಣ್ಣವರಿದ್ದಾಗ ಯಲಂಗಡದಲ್ಲಿ ತಗೊಂಡಿದ್ದಂತೆ. ಇದು ಹಿತ್ತಾಳಿದು. ಈಗೇನೋ ಸ್ಟೀಲಿಂಗ್ ಸಿಗುತ್ತಂತೆ. ನೋಡಿ, ನಿಮ್ಗೆ ಇಷ್ಟ ಆದರೆ ನೀವು ತಗೊಳ್ಳಿ, ಈ ಥರದ್ದು ಬೇಕಾಗುತ್ತೆ. ಕರ್ಚಿಕಾಯಿ ಎಲ್ಲ ಮಾಡೋದು ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಸ್ಪೂನಲ್ಲೇ ಇತ್ತು ಬಂದಿದೆ. ಕರ್ಚಿಕಾಯಿ ಮಾಡೋಕ್ಕೆ ಇದರಲ್ಲಿ ಪೌಡ್ರ್ ಹಾಕೊಂಬಿಟ್ಟು ಇದರಲ್ಲಿ ಕಟ್ ಮಾಡೋದು ಚೆನ್ನಾಗಿದೆ. ಈ ಥರದ್ದು ನಾನು ಹುಡುಕಿದ್ದೀನಿ, ಮತ್ತೆ ಸಿಕ್ಕಿಲ್ಲ. ಇನ್ನು ಸ್ಟೀಲಿಂಗ್ ಸಿಗುತ್ತಂತ ಈಗ ನಾನು ಕೇಳಿಲ್ಲ, ನಮ್ಮ ಮನೇಲಿ ಇತ್ತಲ್ಲ ಅಂತ. ಇದು ಆ್ಯಂಟಿಕ್ ಪೀಸ್. ಇದು ಒಂದು ಐವತ್ತು ವರ್ಷದ್ದು ಇರ್ಬೋದು, ಐವತ್ತು ಎಪ್ಪತ್ತು ವರ್ಷದ್ದು, ಒಂದು ನೂರು ವರ್ಷದ್ದು ಇರ್ಬೋದು. ಯಾಕಂದ್ರೆ ನಮ್ಮಮ್ಮ ಸಣ್ಣವಳಿದ್ದಾಗ ತೊಗೊಂಡಿದ್ದು ಅಂದರೆ ಆ್ಯಂಟಿಕ್ ಪೀಸ್ ಇದು ನೋಡಿ. ನೋಡಿ, ಎರಡು ಸ್ಪೂನಷ್ಟು ತುಪ್ಪ ಹಾಕೋಣ. ಯಾಕಪ್ಪ ಅಂದರೆ ದ್ರಾಕ್ಷಿ ಗೋಡಂಬಿನ ಉರಿಬೇಕು. ಅದಕ್ಕೆ ಎರಡು ನಾಲ್ಕು ದ್ರಾಕ್ಷಿ, ಒಂದೆರಡು ಗೋಡಂಬಿನ ಹಾಕ್ತಾ ಇದ್ದೀನಿ. ಸಣ್ಣ ಒತ್ತುತ್ತವೆ.
ಚೆನ್ನಾಗಿರುತ್ತೆ ಇದು ಒಂಥರ. ಮಕ್ಕಳಿಗೆಲ್ಲ ಮಾಡಿಕೊಟ್ರೆ ಗಬ ಗಬ ಅಂತ ತಿಂತಾರೆ. ಹುಡ್ಕೋದು ಅಲ್ಲಾಡಿಸ್ತಾರೆ. ಬೆಲ್ಲನೂ ಸಣ್ಣ ಪಾಕ ಬಂದಿದೆ. ಪಾಕ ಅಂದ್ರೆ ಅಷ್ಟು ಬರೋದು ಬೇಡ. ನೋಡಿ, ನಾನು ಕೊಬ್ಬರಿನ ಸಣ್ಣಕ್ಕೆ ತುರಿದಿಟ್ಕೊಂಡಿದ್ದೀನಿ. ಹಸಿದಾರು ಹಾಕಿ ಒಣದಾರು ಹಾಕಿ ಇದನ್ನು ಹಾಕ್ತಾ ಇದ್ದೀನಿ. ಕೊಬ್ಬರಿ ಹಾಕಿ ನೀವು ಯಾವ್ದಿರುತ್ತೆ, ಒಣ ಕೊಬ್ಬರಿ ಹಾಕಿದ್ರೂ ಚೆನ್ನಾಗಿರುತ್ತೆ, ಹಸಿ ಕೊಬ್ಬರಿ ಹಾಕಿದ್ರು ಚೆನ್ನಾಗಿರುತ್ತೆ. ನೋಡಿ, ಒಂಥರ ಚೆನ್ನಾಗಿರುತ್ತೆ. ಇವೆಲ್ಲ ಹಳ್ಳಿ ಕಡೆ ಮಾಡುವಂಥದ್ದು. ಉತ್ತರ ಕರ್ನಾಟಕ ಕಡೆ ಯಾವಾಗಲೂ ಮಾಡ್ತಾರೆ ಇದೇ ಥರದ್ದೇ. ಇನ್ನೂ ಒಂದು ಮಾಡ್ತಾರೆ, ಏನಪ್ಪ ಅಂದರೆ ನಾವು ಇದು ಸ್ವೀಟ್ ಮಾಡ್ತಿದ್ವಿ, ಕೆಲವರು ಖಾರ ಮಾಡ್ಕೊಂಡು ತಿಂತಾರೆ. ಏನು ಏನು ಖಾರ ಅಂತಂದರೆ ಇದು ಇದು ಹಾಕ್ತಿದ್ದೀನಿ. ಹೆಂಗಪ್ಪ ಮಾಡೋದು ಅಂದರೆ ಅದಕ್ಕೆ ಕೊಬ್ಬರಿ ಕೊತ್ತಂಬರಿ ಎಲ್ಲ ಹಾಕ್ಬಿಟ್ಟು ಮಾಡ್ತಾರೆ. ಅದು ಇದೇ ಥರ ಸಾಂಬಾರು ಥರ ಮಾಡಿಬಿಟ್ಟು ಸಾಂಬಾರು ಒಳಗೆ ಚಪಾತಿನ ಈಗ ನಾನು ಕಟ್ ಮಾಡಿದ್ನಲ್ಲ ಆ ಥರ ಚಪಾತಿ ಕಟ್ ಮಾಡಿಬಿಟ್ಟು ಹಾಕ್ತಾರೆ. ಹಾಕಿದಾಗ ತುಂಬ ಚೆನ್ನಾಗಂದ್ರೆ ಚೆನ್ನಾಗಿ ಬರುತ್ತೆ. ಸಾಕು ನೋಡಿ, ಇದು ಕುದೀತಾ ಇದೆ. ಏನಿಲ್ಲ, ಇದು ಬೆಂದಿದ ಇವು ಇದು ಮಾಡಿಟ್ಕೊಂಡಿದ್ವಲ್ಲ, ಇದನ್ನು ಕುದೀತಾ ಕುದೀತಾ ಇರೋದ್ರಾಗೆ ಹಾಕ್ಬಿಡ್ಬೇಕು ಹಿಂಗೆ. ಭಾಳ ಚೆನ್ನಾಗಿರುತ್ತೆ ತಿನ್ನುವಾಗ. ವಯಸ್ಸಾದವರಿಗೆ ಅಂತೂ ಕೊಟ್ಬಿಟ್ರೆ ತುಂಬ ಚೆನ್ನಾಗಿ ತಿಂದ್ಬಿಡ್ತಾರೆ, ಯಾಕಂದ್ರೆ ಅವ್ರಿಗೆ ಕಡಿಯೋಂಥ ಅವಶ್ಯಕತೆ ಇರಲ್ಲ, ಅದಕ್ಕೋಸ್ಕರ. ಇದು ಒಂದಿನ ಎರಡು ದಿನ ಬೇಕಾದರೂ ಮಾಡ್ಕೊಂಡು ಇಟ್ಟು ತಿನ್ಬೋದು. ಬೆಲ್ಲ ಹಾಕಿರ್ತೇವಲ್ಲ ಅದಕ್ಕೆ. ಮತ್ತು ಒಣಗಿಸ್ಬಿಟ್ಟು ಇಟ್ಕೊಂಡು ಆಮೇಲೆ ಬೇಕಾದ್ರೂ ಇದನ್ನು ಪಾಯಸ ಮಾಡ್ಕೊಂಡು ತಿನ್ಬೋದು. ನೋಡಿ, ಟ್ರೈ ಮಾಡಿ ನೀವು. ಹಾಲೆಲ್ಲ ಹಾಕೊಂಡು ತಿಂತಾರೆ. ನಾವು ಹಾಲು ಗೀಲು ಏನೂ ಹಾಕ್ತಿಲ್ಲ, ನಾನು ಹಂಗೆ ಮಾಡ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಕುದಿಬೇಕೀಗ. ಕುದಿಲಿ ಇದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ. ಇದು ತಿಂತಾ ಇದ್ರೆ ಭಾಳ ಚೆನ್ನಾಗಿರುತ್ತೆ. ಇದಕ್ಕೇನು ಜಾಸ್ತಿ ಏನು ತೊಂದರೆ ತೊಗೊಳೋದೇ ಬೇಡ, ಅಂಗಡಿಯಿಂದ ತರಬೇಕು ಅದು ಇದು ಅಂತ ಏನಿಲ್ಲ. ನೋಡಿ, ಮನೆಯಲ್ಲಿರುವಂಥ ಪದಾರ್ಥಗಳನ್ನು ಬಳಸಿ ಮಾಡುವಂಥ ಚಕೋಲಿ. ಇದನ್ನು ಸರ್ವ್ ಮಾಡೋದಷ್ಟೇ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಕಲರೂ ಅಷ್ಟೇ ಚೆನ್ನಾಗಿ ಬಂದಿದೆ. ಕಲರು ತಿನ್ನೋಕೆ ಟೇಸ್ಟಿ ಭಾಳ ಚೆನ್ನಾಗಿರುತ್ತೆ. ಇದು ಪ್ರಸಾದ.
ಹ್ಞೂ ಮಾಡೋಣ.
ಶುಕ್ರವಾರ ಮನೆಯಲ್ಲಿ ಲೋಬನ ಹಾಕ್ತೀವಿ. ಆ ಕಾರಣಕ್ಕೆ ನಾನು ಲೋಬನಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇದು ಬೆಂಕಿ ಆರ್ತಾ ಇದೆ. ಮನೆಗೆಲ್ಲ ಲೋಬನ ಹಾಕಿದರೆ ಒಳ್ಳೆಯದಾಗುತ್ತೆ. ಇದು ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಮನೆಯಲ್ಲಿ ಮನೆಗೆ ಯಾವುದೇ ದುಷ್ಟಶಕ್ತಿದು ಮಾಟ ಮಂತ್ರ ಅದು ಯಾವುದನ್ನು ತಾಗಲ್ಲ. ಆ ಕಾರಣಕ್ಕೆ ನಾನು ಯಾವಾಗಲೂ ಲೋಬನ ಹಾಕ್ತಾ ಬರ್ತೀನಿ ಮನೆಗೆಲ್ಲ. ಇದು ನಮ್ಮ ಮನೆ ದೇವ್ರ ಕೋಣೆ ನೋಡಿ. ಇವತ್ತು ನಮ್ಮ ಮನೇಲಿ ಪೂಜೆ, ನಾನೀಗ ಲೋಬನ ಹಾಕ್ತಾಯಿದ್ದೀನಿ. ಮನೆಗೆಲ್ಲ ಹಿಡಿಬೇಕಿದು.
ಸೊಳ್ಳೆಗಳು ಬರಲ್ಲ. ಮತ್ತೇನಪ್ಪ ಅಂದರೆ ಈ ನೊಜ್ಜು ಅವು ಇವು ಇರುವೆಗಳು. ಮಂಚ.